ಮೈಸೂರಿನ K S R T C bus ನಿಲ್ದಾಣ ಗುಂಡ್ ಗುಂಡಿ ಗುಂಟರುಗಳಿಂದ ಧೂಳು ಅವ್ಯವಸ್ಥೆಯ ತಾಣವಾಗಿದೆ. ಇಲ್ಲಿ ಒಂದು ಒಳಚರಂಡಿ ತೋಡಿದ್ದು, ಒಳಚರಂಡಿ ತೋಡಿ ಕ- ಆ ಕ- ಕಳೆದ ಆರು ತಿಂಗಳ ಹಿಂದೆ ಈ ರಸ್ತೆಯನ್ನು ಅಗೆದಿದ್ದು, ಈ ರಸ್ತೆಯನ್ನು ದುರಸ್ತಿಗೊಳಿಸದೆ ಈ ರಸ್ತೆಯಲ್ಲಿ ಇದೇ ಬಸ್ಸು ನಿಲ್ದಾಣಕ್ಕೆ ಬೇರೆ ಬೇರೆ ರಾಜ್ಯಗಳಿಂದ, ಹಳ್ಳಿಗಳಿಂದ ಲಕ್ಷಾಂತರ ಜನರು ಬರುತ್ತಾರೆ. ಮೈಸೂರಿನ ಮಹಾನಗರ ಪಾಲಿಕೆ ಗಾಢ ನಿದ್ರೆಯಲ್ಲಿದೆ. ಮೈಸೂರಿನ ಮಹಾನಗರ ಪಾಲಿಕೆಯು ಮೈಸೂರಿನ ಲಕ್ಷಾಂತರ ಜನ ಓಡಾಡುವಂಥ ಇಂತಹ ಬಸ್ಸು ನಿಲ್ದಾಣದ ಸುತ್ತಮುತ್ತ ಗುಂಡಿ ಗುಂಟರುಗಳು, ಧೂಳು, ಕಸ ಕಸ ಕಡ್ಡಿಗಳು ಹಾಗೂ ರಸ್ತೆಯ ಆ, ಅಗಲೀಕರಣ, ರಸ್ತೆ ಮ- ಮಾಡಿದ್ದಂಥ ಚರಂಡಿಯ ಗುಂಡಿಗಳನ್ನು ಸರಿಯಾದ ರೀತಿಯಲ್ಲಿ ಮುಚ್ಚಿ ವೈಜ್ಞಾನಿಕವಾಗಿ ಅದನ್ನು ಸರಿಪಡಿಸದೆ ಮೈಸೂರಿನ ಮಾನ ಹರಾಜು ಹಾಕುತ್ತಿದೆ ಮೈಸೂರು ನಗರ ಪಾಲಿಕೆ. ಈಗಾದರೂ ಇತ್ತ ಗಮನಹರಿಸಿ, ಜನಪ್ರತಿನಿಧಿಗಳು ಇತ್ತ ಗಮನಹರಿಸಿ ಈ ವ್ಯವಸ್ಥೆಯನ್ನು, ಈ ಅವ್ಯವಸ್ಥೆಯನ್ನು ವ್ಯವಸ್ಥಿತವಾಗಿ, ವೈಜ್ಞಾನಿಕವಾಗಿ ಸರಿಪಡಿಸಬೇಕೆಂದು ನಾಗರಿಕರು Jai karnataka news ಮೂಲಕ ಆಗ್ರಹಪಡಿಸಿದ್ದಾರೆ. ಕಳೆದ ಆರು ತಿಂಗಳಿಂದ ಆಗದ ಕೆಲಸ ಈಗಾದರೂ ಆಗುತ್ತದೆಯೇ ಎಂಬುದನ್ನು ನಾಗರಿಕರು ಎದುರು ನೋಡುತ್ತಿದ್ದಾರೆ. ಮಹಾರ ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕಾಗಿದೆ.